ಎಸ್ ಸ್ನೇಹಿತರೆ, ಲೋಕಸಭಾ ಚುನಾವಣೆಯ ದಿನಾಂಕ ಘೋಷಣೆ ಆಗಿದೆ. ದಿನಾಂಕ ಘೋಷಣೆ ಆಗ್ತಾ ಇದ್ದಂಗೆ ಈಗ ನೀತಿ ಸಂಹಿತೆ ಕೂಡ ಜಾರಿ ಆಯಿತು. ಸೊ ಹಾಗಾಗಿ ಎಲ್ಲರೂ ಕೂಡ ಈಗ ತಯಾರಿ ಇದೆ. ಸೊ ಬಹಳ ಮುಖ್ಯವಾಗಿ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಯಾರಿರ್ತಾರೆ ಅಥವಾ ಅಡ್ಮಿನ್ ಯಾರಿರ್ತಾರೆ ಅವರ ಮೇಲೆ ಹೆಚ್ಚಿನ ಕಣ್ಣನ್ನ ಇಡಲಾಗತ್ತೆ. ಬಹಳ ಮುಖ್ಯವಾಗಿ ಬೆಂಗಳೂರು ಉತ್ತರ ಅಂತ ಬಂದಾಗ ತಯಾರಿ ಅಂತೂ ಜೋರಾಗಿ ನಡೀತಾ ಇದೆ. ಬಿಜೆಪಿ ಕಡೆಯಿಂದ ಅಲ್ಲಿ ಅನೌನ್ಸ್ ಆಯಿತು, ಅಭ್ಯರ್ಥಿಗಳ ಪಟ್ಟಿ ರಿಲೀಸ್ ಆಯಿತು. ಬಹಳ ಮುಖ್ಯವಾಗಿ ಕಾಂಗ್ರೆಸ್ಗೆ ಬರಬೇಕು ಅಂದ್ರೆ ಇವತ್ತು ಅಥವಾ ನಾಳೆ ಅದು ರಿಲೀಸ್ ಆಗುತ್ತೆ, ಆದರೆ ವೇಟಿಂಗ್ ಲಿಸ್ಟ್ ಅಲ್ಲಿ ಇದ್ದಾರೆ. ಬಹಳ ಮುಖ್ಯವಾಗಿ ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಅಲ್ಲಿ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಅನೌನ್ಸ್ ಆಗಿದೆ. ಸೊ ಬಿಜೆಪಿಯ ಭದ್ರಕೋಟೆಯನ್ನ ಛಿದ್ರ ಮಾಡೋದಕ್ಕೆ ಕಾಂಗ್ರೆಸ್ ಕಡೆಯಿಂದಲೂ ಕೂಡ ಪ್ರಯತ್ನ ಅಂತೂ ಜೋರಾಗಿದೆ. ಕಾರಣ ಏನು ಅಂತಂದ್ರೆ ಕಳೆದ ಎರಡು ದಶಕದಿಂದ ಬಿಜೆಪಿ ಆಡಳಿತ ಇದೆ. ಸೊ ಈ ಬಾರಿಯಲ್ಲಿ ವಿರೋಧಾಲಯ ಇದೆ. ಅಂದ್ರೆ ಶೋಭಾ ಕರಂದ್ಲಾಜೆ ಅವ್ರನ್ನ ಅಲ್ಲಿ ಶಿಫ್ಟ್ ಮಾಡಿದ್ದು ಆಗಿರ್ಬೋದು ಅಥವಾ ಅಲ್ಲಿರುವಂತಹ ಸಂಸದ ಡಿ ವಿ ಸದಾನಂದ ಗೌಡರಿಗೆ ಅಲ್ಲಿ ಅವಕಾಶ ಇರಲಿಲ್ಲ. ಅಂದ್ರೆ ಅವರಿಗೂ ಆಸೆ ಇತ್ತು, ಆದ್ರೆ ಅಲ್ಲಿ ಕೊಡ್ಲಿಲ್ಲ ಅವರಿಗೆ. ಹಾಗಾಗಿ ಎಲ್ಲದರ ಗೊಂದಲ ಇದೆ. ಈ ಗೊಂದಲವನ್ನ ಪ್ಲಸ್ ಮಾಡೋದಕ್ಕೆ ಕಾಂಗ್ರೆಸ್ ನಾಯಕರು ಕೂಡ ಈಗ ಮುಂದಾಗಿದ್ದಾರೆ. ಹಾಗಾಗಿ ಬಹಳಷ್ಟು ಕುತೂಹಲ ಇರುವಂತಹ ಕ್ಷೇತ್ರ ಅಂತಂದ್ರೆ ಅದು ಬೆಂಗಳೂರು ಉತ್ತರ ಕ್ಷೇತ್ರ. ಬಹಳ ಮುಖ್ಯವಾಗಿ ಈ ಕ್ಷೇತ್ರದಲ್ಲಿ ಕಾರ್ಮಿಕರು ಹೆಚ್ಚಾಗಿದ್ದಾರೆ. ಹಾಗಾಗಿ ಕಾರ್ಮಿಕರ ಮನದಲ್ಲಿ ಏನಿರುತ್ತೆ, ಸೊ ಯಾರನ್ನ ಆಯ್ಕೆ ಮಾಡ್ತಾರೆ, ಇದೆಲ್ಲವೂ ಕೂಡ ಕೇವಲ ರಾಜಕೀಯ ಅಥವಾ ರಾಜಕಾರಣದ ಲೆಕ್ಕಾಚಾರ ಅಷ್ಟೇ ಇರೋದಿಲ್ಲ, ಮತದಾರರು ಕೂಡ ಲೆಕ್ಕಾಚಾರವನ್ನ ಮಾಡ್ತಿರ್ತಾರೆ. ಸೊ ಹಾಗಾಗಿ ಈ ಬಾರಿ ಜಿದ್ದಾಜಿದ್ದಿನ ಫೈಟ್ ಅಂತೂ ಹಾಗೆ ಆಗತ್ತೆ. ಸೊ ಹಾಗಾಗಿ ಬಹಳಷ್ಟು ಕುತೂಹಲ ಇರುವಂತಹ ಕ್ಷೇತ್ರ ಇದು. ಸೊ ಯಾವ ರೀತಿಯಾಗಿ ತಯಾರಿ ಇರುತ್ತೆ, ಜೊತೆಗೆ ಸ್ಟ್ರಾಟಜಿ ಹೇಗೆಲ್ಲ ಇರುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತೀವಿ. ಎಸ್, ಬಹಳ ಮುಖ್ಯವಾಗಿ ಇವತ್ತಿನ ಬೆಂಗಳೂರು ಉತ್ತರ ಕ್ಷೇತ್ರ ಏನಿದೆ ಇದರ ಬಗ್ಗೆ ಮಾತನಾಡೋದಕ್ಕೆ ಅತಿಥಿಯವರು ಕೂಡ ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಮೊದಲನೇದಾಗಿ ಹಿರಿಯ ಪ್ರತಿನಿಧಿಯಾಗಿರುವಂಥ ರಾಜಪ್ಪ ಅವರು ಕೂಡ ಜಾಯ್ನ್ ಆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಧನ್ಯವಾದ.
ಎಸ್, ಹಾಗೇನೆ ರಾಜಕೀಯ ಮುಖಂಡರು ಶಶಿಕಾಂತ್ ಅವರು ಕೂಡ ಜಾಯ್ನ್ ಆಗಿದ್ದಾರೆ. ಸರ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಎಸ್, ಅತಿಥಿಯವರು ಕೂಡ ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕ ಮಾತಾಡ್ತೀನಿ. ಅದಕ್ಕಿಂತ ಮೊದಲು ಬಹಳ ಮುಖ್ಯವಾಗಿ ಈ ಕ್ಷೇತ್ರದ ಪರಿಚಯ ಹೇಗಿದೆ ಅಂದ್ರೆ ಹಿಂದೆಯಿಂದ ಇಲ್ಲಿಯ ತನಕ ಯಾವ ರೀತಿಯಾಗಿ ಇದೆ, ಆ ಕ್ಷೇತ್ರ ಹೇಗೆ ಕಾಣ್ತಾ ಇದೆ, ಜೊತೆಗೆ ಆ ಕ್ಷೇತ್ರದಲ್ಲಿ ಯಾರೆಲ್ಲ ಗೆಲುವನ್ನು ಸಾಧಿಸಿದ್ದಾರೆ ಅನ್ನೋದನ್ನ ಕ್ವಿಕ್ ಆಗಿ ನಾವು ಒಂದ್ಸಲ ನೋಡ್ಕೊಂಡು ಬಂದ್ಬಿಡೋಣ. ಬಹಳ ಮುಖ್ಯವಾಗಿ ನೋಡಿ, ಬಹಳ ಮುಖ್ಯವಾಗಿ ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ. ಬೆಂಗಳೂರು ಉತ್ತರ ಕ್ಷೇತ್ರ ಅಂತ ಬಂದಾಗ ಅಲ್ಲಿ ಈಗ present M P D V Sadananda ಗೌಡರು ಕೂಡ ಇದ್ದಾರೆ ಬಿಜೆಪಿಯಿಂದ. ಇನ್ನು ಆ ಸಂದರ್ಭದಲ್ಲಿ ಅಂದ್ರೆ ಇವರು ಪಡೆದಿರುವಂತಹ ಮತಗಳು ಅಂತ ಬಂದಾಗ ಎಂಟು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಐದುನೂರು ಮತಗಳು, ಅಂದರೆ ಹತ್ತತ್ರ ಒಂದು ಫಿಫ್ಟಿ ತ್ರೀ ಪರ್ಸೆಂಟ್ ಇವರಿಗೆ ಗೆಲುವು ಇದೆ. ಇನ್ನು ಅಲ್ಲಿ ಕಾಂಗ್ರೆಸ್ ಕಡೆಯಿಂದ ಕೃಷ್ಣ ಬೈರೇಗೌಡರು ಕೂಡ ಸ್ಪರ್ಧೆಯನ್ನು ಮಾಡಿದ್ರು. ಸೊ ಈಗ ಅದಾದ ನಂತರ ಸೊ ಅವರು ಅಂದ್ರೆ ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಕಡೆಯಿಂದ ಪಡೆದಿರುವಂತಹ ಮತಗಳು ಹತ್ತತ್ರ ಏಳು ಲಕ್ಷ, ಅಂದ್ರೆ ಆರು ಲಕ್ಷ ಎಪ್ಪತ್ತಾರು ಸಾವಿರದ ಒಂಬೈನೂರ ಎಂಬತ್ತೆರಡು ಮತಗಳನ್ನು ಪಡೆದಿದ್ರು. ಸೊ ಬಹಳ ಮುಖ್ಯವಾಗಿ ಇಲ್ಲಿ ಒಕ್ಕಲಿಗ ಮತ್ತೆ ದಲಿತ ನಿರ್ಣಾಯಕ ಜಾತಿ ಆಗತ್ತೆ. ಹಾಗಾಗಿ ಇದರ ಮೇಲೆ ಈಗ ಸ್ಟಡಿ ಮಾಡ್ತಾ ಇರುವಂಥದ್ದು ರಾಜಕೀಯ ಗಣ್ಯರು. ಸೊ ಹಾಗಾಗಿ ಒಟ್ಟು ಮತದಾರರ ಸಂಖ್ಯೆ ಮೂವತ್ತೊಂದು ಲಕ್ಷ ಎಪ್ಪತ್ನಾಲ್ಕು ಸಾವಿರದ ತೊಂಬತ್ತೆಂಟು ಮತಗಳು ಇದ್ದಾವೆ. ಸೊ ಹಾಗಾಗಿ ಈ ಒಂದು ಬೆಂಗಳೂರು ಉತ್ತರ ಲೆಕ್ಕಾಚಾರವನ್ನು ನಾವು ನೋಡಿದ್ವಿ. ಪ್ರೆಸೆಂಟ್ ಈಗ ಸದಾನಂದ ಗೌಡರು ಇದ್ದಾರೆ, ಆದ್ರೆ ಅಲ್ಲಿ ಅವರಿಗೆ ಈ ಬಾರಿಯಲ್ಲಿ ಅವಕಾಶ ಇರಲಿಲ್ಲ. ಎಸ್, ಅತಿಥಿಯವರು ಕೂಡ ಜಾಯ್ನ್ ಆಗಿದ್ದಾರೆ. ಸರ್, ಈಗಾಗಲೇ ಲೋಕ ಲೆಕ್ಕಾಚಾರ ಅಂತ ಬಂದಾಗ ನಾವು ಇವತ್ತು ತೆಗೆದುಕೊಂಡಿರುವಂತಹ ಕ್ಷೇತ್ರ ಅಂದರೆ ಅದು ಬೆಂಗಳೂರು ಉತ್ತರ ಕ್ಷೇತ್ರ. ಸೊ ಇದನ್ನ ಒಂದು ನೋಡಿದಾಗ ಅಥವಾ ತಯಾರಿ ನೋಡಿದಾಗ ಬೆಂಗಳೂರು ಕ್ಷೇತ್ರದಲ್ಲಿ ಈಗಾಗಲೇ ಬದಲಾವಣೆ ಕೂಡ ಆಗಿದೆ. ಅಂದರೆ ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಅಲ್ಲಿ ಶಿಫ್ಟ್ ಮಾಡಲಾಗಿದೆ, ಶೋಭಾ ಕರಂದ್ಲಾಜೆ ಅವರಿಗೆ ಶಿಫ್ಟ್ ಮಾಡಿ. ಹಾಗಾಗಿ ತಯಾರಿ ಹೇಗಿರಬಹುದು, ಜೊತೆಗೆ ಈ ಬದಲಾವಣೆ ಯಾಕಿರಬಹುದು ಅಂತೇಳಿ ನಿಮ್ಮ ರಿಯಾಕ್ಷನ್?
ಹೇಮಂತ್, ಈ ಬಾರಿ ಏನು ಬಿ ಜೆ ಪಿ ವಿಶೇಷವಾಗಿ ಈ ಬಾರಿ ಲೋಕಸಭೆಯನ್ನು ಅತಿ ಹೆಚ್ಚು ಸ್ಥಾನಗಳನ್ನ ಗೆಲ್ಲಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನಾ ತಂತ್ರಗಾರಿಕೆ ನೋಡಿದೆ. ಅದರಲ್ಲಿ ಈ ಶೋಭಾ ಕರಂದ್ಲಾಜೆನ ಏನು ಸದಾನಂದ ಗೌಡರಿಗೆ ಟಿಕೆಟನ್ನು ಕೈತಪ್ಪಿ ಶೋಭಾ ಕರಂದ್ಲಾಜೆ ಟಿಕೆಟ್ ಕೊಟ್ಟಿರೋದು ಸಹ ಒಂದು ಒಂದು ಕಾರಣ. ಇತ್ತೀಚೆಗೆ ಸದಾನಂದ ಗೌಡರು ನಿನ್ನೆ ಇಂದು ನಡೆದ ಪತ್ರಿಕಾಗೋಷ್ಠಿನಲ್ಲಿ ತಮ್ಮ ಬೇರೆ ಬೇರೆ ವಿಷಯಗಳನ್ನು ಹಲವಾರು ಸಂದರ್ಭದಲ್ಲಿ ಹಂಚಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದ್ರು. ಶೋಭಾ ಕರಂದ್ಲಾಜೆ ಅವರು ಇದುವರೆಗೆ ತಮ್ಮ ಒಂದು ಕ್ಷೇತ್ರವನ್ನು ಚಿಕ್ಕಮಗಳೂರು ಉಡುಪಿ ಕ್ಷೇತ್ರದಿಂದ ಬೆಂಗಳೂರು ಉತ್ತರಕ್ಕೆ ಅವ್ರನ್ನ ಯಾಕೆ ಶಿಫ್ಟ್ ಮಾಡಲಾಗಿದೆ ಅಂತ ಅನ್ನೋ ಬಗ್ಗೆನೂ ಸಹ ಇದುವರೆಗೆ ಶೋಭಾ ಕರಂದ್ಲಾಜೆ ಆಗಲಿ, ಪಕ್ಷದ ವರಿಷ್ಠರಾಗಲಿ ಅಥವಾ ಇನ್ಕ್ಲೂಡಿಂಗ್ ಬಿ ಜೆ ಪಿ ರಾಜ್ಯಾಧ್ಯಕ್ಷ ಅಂತ ವಿಜಯೇಂದ್ರ ಆಗಲಿ ಇದುವರೆಗೆ ಯಾವುದೇ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ಎರಡನೇದಾಗಿ, ಈ ಒಂದು ಕ್ಷೇತ್ರದಲ್ಲಿ ಸದಾನಂದ ಗೌಡರಿಗೆ ವಯಸ್ಸಾಗಿದೆ ಅಂತ ಅನ್ನೋ ಕಾರಣಕ್ಕೋಸ್ಕರ ಅಥವಾ ಅವ್ರು ಬೇರೆ ಬೇರೆ ಆರೋಪ ಬಂದಿದೆ ಅಂತ ಅನ್ನೋ ಕಾರಣಕ್ಕೋಸ್ಕರ ಅವ್ರನ್ನ ಶಿಫ್ಟ್ ಮಾಡಲಾಗಿದೆ ಅಂತ ಅನ್ನೋ ಮಾತನ್ನು ಕೇಳಿಬಂದರೂ ಸಹ ಆಂತರಿಕವಾಗಿ ಎಲ್ಲೋ ಒಂದು ಕಡೆ ಗೊಂದಲಗಳಿವೆ. ಶೋಭಾ ಕರಂದ್ಲಾಜೆ ಅವ್ರಿಗೆ ಏನು ಅಲ್ಲಿಂದ ಚಿಕ್ಕಮಗಳೂರು ಉಡುಪಿ ಕ್ಷೇತ್ರದಿಂದ ಇಲ್ಲಿಗೆ ಶಿಫ್ಟ್ ಮಾಡಿದ ಕಾರಣಕ್ಕೋಸ್ಕರ ಆ ಒಂದು ಸ್ಥಾನವನ್ನೇನು ಸದಾನಂದ ಗೌಡರು ರಾಜಕೀಯ ನಿವೃತ್ತಿಯನ್ನು ತೆಗೆದುಕೊಳ್ತೇವೆ, ವಯೋಸಹಜ ಕಾರಣಕ್ಕೋಸ್ಕರ ಚುನಾವಣೆಗೆ ಸ್ಪರ್ಧಿಸೋದಿಲ್ಲ ಅಂತ ಏನು ಹೇಳಿದ್ರು, ಆ ಕಾರಣಕ್ಕೋಸ್ಕರ ಶಿಫ್ಟ್ ಮಾಡಿದ್ವಿ ಅಂತ ಅನ್ನೋದು ಮೇಲ್ನೋಟಿಗೆ ಕಂಡು ಬಂದರೂ ಸಹ ಎಲ್ಲೋ ಒಂದು ಕಡೆ ಸದಾನಂದ ಗೌಡರು ಸೋಲ್ತಾರೆ ಅಂತ ಅನ್ನೋ ಕಾರಣಕ್ಕಿರ್ಬೋದು, ಅಥವಾ ಶೋಭಾ ಕರಂದ್ಲಾಜೆಗೆ ಚಿಕ್ಕಮಗಳೂರು ಉಡುಪಿ ಕ್ಷೇತ್ರದಲ್ಲಿ ವಿರೋಧ ಇದೆ, ಅವರು ಸಹ ಆ ಕ್ಷೇತ್ರದಲ್ಲಿ ಸೋಲ್ತಾರೆ ಅಂತ ಅನ್ನೋ ಕಾರಣಕ್ಕೋಸ್ಕರ ಆಲ್ಟರ್ನೇಟಿವ್ ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ ಶೋಭಾ ಕರಂದ್ಲಾಜೆ ಗೆಲ್ಲಿಲ್ಲ ಅಂತಂದ್ರೆ ಅಲ್ಲಿ ಕ್ಷೇತ್ರದಲ್ಲಿರುವಂಥ ಅಭ್ಯರ್ಥಿನ ಬದಲಾವಣೆ ಮಾಡಬೇಕಾಗಿತ್ತು ಹೊರತು ಅದ್ರ ಬದಲಾಗಿ ಅಲ್ಲಿಂದ ಅವ್ರನ್ನ ಬೆಂಗಳೂರು ಉತ್ತರಕ್ಕೆ ಅವ್ರನ್ನ ಶಿಫ್ಟ್ ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ಆದರೆ ಈ ಹಿಂದೆ ಎರಡ್ ಸಾವಿರದ ಎಂಟರಲ್ಲಿ ಶೋಭಾ ಕರಂದ್ಲಾಜೆ ಅವರು ಬೆಂಗಳೂರು ಏನು ಈ ಒಂದು ಯಶವಂತಪುರ ಕ್ಷೇತ್ರದಿಂದ ಗೆದ್ದು ಅವರು ಸಚಿವರಾಗಿದ್ದರು. ಆಗ ಇಡೀ ಲೋಕಸಭಾ ಕ್ಷೇತ್ರ ಅವ್ರಿಗೆ ಗೊತ್ತಿಲ್ಲ. ಇದರಲ್ಲಿ ಎಂಟು ಲೋಕಸಭಾ ಕ್ಷೇತ್ರ ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಆ ಎಂಟು ವಿಧಾನಸಭಾ ಕ್ಷೇತ್ರಗಳಿಗೆ ಶೋಭಾ ಕರಂದ್ಲಾಜೆಗೆ ಅಷ್ಟನ್ನು ಪರಿಚಿತವಲ್ಲ. ಇಲ್ಲಿ ಸುಮಾರು ಮೂರು ಕಾಂಗ್ರೆಸ್ ಪ ಕಾಂಗ್ರೆಸ್ ಪಕ್ಷಗಳು ಒಟ್ಟು ಆರು ಕ್ಷೇತ್ರಗಳು ಆರು ಕ್ಷೇತ್ರಗಳಲ್ಲಿ ಬಿ ಜೆ ಪಿ ಮತ್ತು ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದಿದೆ ಈ ಒಂದು ಲೋಕಸಭಾ ಕ್ಷೇತ್ರದಲ್ಲಿ. ಆದರೆ ಕೇವಲ ಯಶವಂತಪುರ ಹೊರತುಪಡಿಸಿ ಬೇರೆ ಯಾವುದೂ ಕ್ಷೇತ್ರನೂ ಸಹ ಶೋಭಾ ಕರಂದ್ಲಾಜೆಗೆ ಅಷ್ಟೇನು ಪರಿಚಿತವಲ್ಲ. ಆದರೂ ಸಹ ಅವ್ರನ್ನ ಕರ್ಕೊಂಬಂದು ಚುನಾವಣೆಗೆ ಕಂಟೆಸ್ಟ್ ಮಾಡ್ತಿರೋದೇ ಆಶ್ಚರ್ಯಕರ. ಮತ್ತು ಇಲ್ಲಿ ರಾಜಕೀಯ ಲಾಭವನ್ನು ಪಡೆಯುವಂಥ ಪ್ರಯತ್ನದ ಭಾಗವಾಗಿ ಶೋಭಾ ಕರಂದ್ಲಾಜೆಯನ್ನು ಕರ್ಕೊಂಬರಲಾಗಿದೆ ಅಂತ ಅನ್ನೋದು ಒಂದು ಮಾತು ಕೇಳಿಬಂದರು. ಶೋಭ ಸದಾನಂದ ಗೌಡ್ರನ್ನ ಕರ್ಕೊಂಬಂದು ಈ ಕ್ಷೇತ್ರದಲ್ಲಿ ಅಂದ್ರೆ ಅವರು ರಾಜಕೀಯ ನಿವೃತ್ತಿ ಪಡಿತಾ ಇದ್ದಾರೆ, ಆ ಕಾರಣಕ್ಕೋಸ್ಕರ ಶೋಭಾ ಕರಂದ್ಲಾಜೆಗೆ ರೀಪ್ಲೇಸ್ ಮಾಡಿದ್ವಿ ಅಂತ ಅನ್ನೋದು ಮತ್ತೊಂದು ಮಾತು ಕೇಳಿ ಬರ್ತಾ ಇದೆ. ಮತ್ತು ಇನ್ನೊಂದು ಮಾತು ಕೇಳಿ ಬರ್ತಾ ಇರೋದು ಸಿ ಟಿ ರವಿ ಅವ್ರಿಗೆ ಟಿಕೆಟ್ ಕೊಡಬೇಕಾಗತ್ತೆ ಅಂತ ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿಂದ ಅವ್ರನ್ನ ರೀಪ್ಲೇಸ್ ಮಾಡಲಾಗಿತ್ತು, ಅಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಟಿಕೆಟ್ ಕೊಡಲಾಗಿದೆ ಅಂತ ಈ ರೀತಿ ಬೇರೆ ಬೇರೆ ನಾನಾ ಆರೋಪಗಳು ಬರ್ತಾ ಇದೆ. ಅದಕ್ಕೆ ಇದುವರೆಗೂ ಸಹ ಪಕ್ಷದ ವರಿಷ್ಠರಾಗಲಿ ಅಥವಾ ಈ ಒಂದು ಟಿಕೆಟ್ ಪಡೆದಂಥ ನಾಯಕರಾಗಲಿ ಯಾರೂ ಸಹ ಸ್ಪಷ್ಟನೆ ಕೊಡುವಂಥ ಪ್ರಯತ್ನವನ್ನು ಮಾಡಿಲ್ಲ Hemanth.
Yes yes okay okay Shashikant ಅವರೇ, ಬಹಳ ಮುಖ್ಯವಾಗಿ ಈ ಬದಲಾವಣೆಯ ಸ್ಟ್ರಾಟರ್ಜಿ ಏನಿರಬಹುದು ಅಂತ ಹೇಳಿ, ಅಂದ್ರೆ ನೀವೊಬ್ಬರು ರಾಜಕೀಯ ಚಿಂತಕರಾಗಿ ಹೇಗೆ ನೋಡ್ತೀರಿ ಈ ಒಂದು ಸ್ಟ್ರಾಟರ್ಜಿಯನ್ನು?
ಬದಲಾವಣೆ ಅಂದರೆ ಮೊದಲನೇದಾಗಿ ಚಿಕ್ಕ ಉಡುಪಿ ಚಿಕ್ಕಮಗಳೂರು ಮ ಏನು ಲೋಕಸಭಾ ಕ್ಷೇತ್ರ ಇತ್ತು, ಅಲ್ಲಿ ತುಂಬ ಅಸಮಾಧಾನ ಹೆಚ್ಚಾಯಿತು ಶೋಭಾ ಕರಂದ್ಲಾಜೆ ಅವರಿಗೆ.
ಓಕೆ, ಓಕೆ, ಹಾಂ,
ಅಲ್ಲಿ ಗೋ ಬ್ಯಾಕ್ ಶೋಭಾ ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ಅಭಿಯಾನವನ್ನೇ ಶುರು ಮಾಡಿದರು.
ಹೌದು
ಸೊ ಯಾಕಂದರೆ ಇಡೀ ಇಪ್ಪತ್ತೆಂಟು ಲೋಕಸಭೆಯಲ್ಲಿ ಅತ್ಯಂತ ಕಡಿಮೆ ಮತದಾರರನ್ನು ಹೊಂದಿರತಕ್ಕಂಥ ಕ್ಷೇತ್ರ ಉಡುಪಿ ಮತ್ತು ಚಿಕ್ಕಮಗಳೂರು. ಅತ್ಯಂತ ಹೆಚ್ಚು ಮತದಾರರನ್ನು ಹೊಂದಿರತಕ್ಕಂಥ ಕ್ಷೇತ್ರ ಬೆಂಗಳೂರಿನ ಉತ್ತರ ಲೋಕಸಭಾ ಮತಕ್ಷೇತ್ರ.
ಹೌದು.
ಸೊ ಅಲ್ಲಿ ಅಲ್ಲಿ ಸ್ವಲ್ಪ ಗೆಲುವು ಸುಲಭ ಆಗಿತ್ತು, ಯಾಕಂದರೆ ಚಿಕ್ಕ ಮತಕ್ಷೇತ್ರ ಇತ್ತು ಅಂತೇಳ್ಬಿಟ್ಟು. ಆದರೆ ಅಲ್ಲಿ ತುಂಬ ಹೆಚ್ಚು ವಿರೋಧ ಬರೋದ್ರಿಂದ, ವಿರೋಧ ಅಂದರೆ ಅವರು ಹೆಚ್ಚು ಕಾರ್ಯಕರ್ತರ ಜೊತೆಗೆ ಒಡನಾಟ ಇಟ್ಕೊಳ್ಳಿಲ್ಲ, ಅಲ್ಲಿರ್ತಕ್ಕಂಥ ಈ ಬಿ ಜೆ ಪಿ ನಾಯಕರ ಜೊತೆಗೆ ಹೆಚ್ಚು ಬೆರೀಲಿಲ್ಲ. ಸೊ ಯಾವತ್ತೂ ಸಹಿತ ಕೇಂದ್ರ ಸರ್ಕಾರ ಅಲ್ಲಿ ಯಾಕೆ ಸಂಸದರಾಗಿದ್ದರು, ಅಲ್ಲಿ ಸಚಿವರಾಗಿದ್ದರು. ಸೊ ಆದ್ದರಿಂದ ಇವ್ರ ಜೊತೆಗೆ ಸಂಪರ್ಕ ಜಾಸ್ತಿ ಆಗಿಲ್ಲ ಅಂತ ಅಲ್ಲಿ ಅಸಮಾಧಾನ ಹೊಗೆ ಆಡ್ತಾ ಇತ್ತು. ಸೊ ಆದ್ದರಿಂದ ಹೇಗಾದರೂ ಮಾಡಿ ಅವರಿಂದ ಅಲ್ಲಿಂದ ಕಳಿಸ್ಬೇಕು ಅನ್ನೋ ಒಂದು ಅಭಿಯಾನವನ್ನು ಶುರು ಮಾಡಿದರು. ಇದು ಹೈಕಮಾಂಡ್ನವರು ಅದನ್ನು ಅರ್ಥ ಮಾಡಿಕೊಂಡು, ಇಲ್ಲ ಇದು ಶೋಭಾ ಅವರು ಆಕಸ್ಮಿಕವಾಗಿ ಇಲ್ಲಿ ನಿಂತರೂ ಗೆಲ್ಲೋದಿಲ್ಲ ಅಂತ ಗೊತ್ತಾಗ್ಬಿಡ್ತು. ಅವ್ರು ಎಲ್ಲಿಯೂ ಟಿಕೆಟ್ ಸಿಗುವ ಚಾನ್ಸಸ್ಗಳು ಇರಲಿಲ್ಲ. ಆದರೆ ಏನಾಯಿತು, ಯಡಿಯೂರಪ್ಪನವರು ಆ್ಯಸ್ ಯೂಶುವಲ್ಲು ಅವ್ರ ಪರವಾಗಿ ಬ್ಯಾಟಿಂಗ್ ಮಾಡಿದರು. ಮೋದಿ ಮತ್ತು ಶಾ ಅವ್ರ ಮುಂದೆ ಅವರು ಇರಲೇಬೇಕು ಅಂತ ಹೇಳಿದರು. ಸೊ ಅವ್ರನ್ನ ಎಲ್ಲಿ ರೀಪ್ಲೇಸ್ ಮಾಡಬೇಕು ಅನ್ನುವುದು ಬಂದಾಗ
ಕೊನೆಗೂ ಇಲ್ಲಿ ಯಡಿಯೂರಪ್ಪ ಅವ್ರು ಗೆದ್ರು ಅಂತೀರಿ.
ಯಡಿಯೂರಪ್ಪನವರು ಇವಾಗ ಈ ಸರ್ತಿ ಹೆಚ್ಚು ಕಡಿಮೆ ಎಲ್ಲ ಸ್ಟ್ರಾಟ ಸ್ಟ್ರಾಟಜಿ ಮಾಡುವಾಗ ಅವ್ರು ಗೆದ್ದಿದ್ದಾರೆ. ಅವರು ತಮಗೆ ಬೇಕಾದಂಥ ಅನುಕೂಲ ಆಗ್ತಕ್ಕಂಥವ್ರಿಗೆ ಟಿಕೆಟನ್ನು ಕೊಡಿಸಿದ್ದಾರೆ. ಆದ್ದರಿಂದಲೇ ಈ ರೀ ಈ ಸರ್ತಿ ಈಶ್ವರಪ್ಪನವರು ರೆಬಲ್ ಆದರು, ಈ ಕಡೆ ಸದಾನಂದನವರು ವಿರುದ್ಧ ತಿರುಗಿ ಬಿದ್ದರು, ಆ ಕಡೆ ಕರಡಿ ಸಂಗನವರು ತಿರುಗಿ ಬಿದ್ದರು. ಸೊ ಈ ರೀತಿಯಾದಂಥದ್ದು ಬಹುತೇಕ ಎಲ್ಲರ ಟಾರ್ಗೆಟ್ ಒಂದೇ, ಏನು ಅಂದರೆ ಯಡಿಯೂರಪ್ಪನವರು. ಇವಾಗ ಅದು ಮುಖ್ಯವಾಗಿ ಶೋಭಾ ಕರಂದ್ಲಾಜೆ ಅವರ ಇದರಿಂದಾಗಿಯೇ ಹೆಚ್ಚು ಜನ ಅಪೋಸ್ ಆಗಿದ್ದಾರೆ.
ಓಕೆ,
ಸೊ ಇಲ್ಲಿಯೂ ಸಹಿತ ಉತ್ತರಕ್ಕೆ ಬರಬೇಕಾಗಿರ್ತಕ್ಕ ಬೆಂಗಳೂರು ಉತ್ತರಕ್ಕೆ ಶೋಭಾ ಕರಂದ್ಲಾಜೆ ಅವರು ಬರಬೇಕಂತಂದರೆ ಈಗ ಒಂದು ಸ್ವಲ್ಪ ದಿವಸ ಸ್ವಲ್ಪ ತಿಂಗಳು ಕೆಲವು ತಿಂಗಳುಗಳ ಹಿಂದೆ ನಮ್ಮ ಸದಾನಂದ ಗೌಡರು ಏನು ಮಾಡಿದರು, ಇದ್ದಕ್ಕಿದ್ದಂಗೆ ರಾಜಕೀಯ ನಿವೃತ್ತಿಯನ್ನು ತೆಗೆದುಕೊಳ್ತೀನಿ ಅಂತಂದ್ಬಿಟ್ರು.
ಹೌದು ಹೌದು ಹೌದು
ಅವ್ರಿಗೆ ಏನು ಅನಿಸ್ಬಿಡ್ತು, ನಮ್ಗೆ ವಯಸ್ಸಾಗಿದೆ, ಆದ್ದರಿಂದ ನಮಗೆ ಇನ್ಮೇಲೆ ಟಿಕೆಟ್ ಸಿಕ್ಕೋದಿಲ್ಲ, ಆಮೇಲೆ ನಮ್ಮ ಪ್ರಭಾವ ಹೆಚ್ಚು ಇಲ್ಲ, ಸೊ ಆದ್ದರಿಂದ ನಾನು ನಿವೃತ್ತಿ ಆಗಿಬಿಡ್ತೀನಿ ಅಂತಂದರು.
ಹೌದು
ಅದು ಒಂದೇ ಒಂದು ನೆಪವನ್ನು ಇಟ್ಕೊಂಡ್ಬಿಟ್ಟು ಅವರನ್ನು ಪಕ್ಕಕ್ಕೆ ತೆಗೆ ಸರಿಸುವ ಒಂದು ಕೆಲಸವನ್ನು ಬಿ ಜೆ ಪಿ ಮಾಡ್ತು. ಅದಕ್ಕೆ ಇವಾಗ ಉತ್ತರಕ್ಕೆ ಯಾರು ಅಂದಂಥ ಸಂದರ್ಭದಲ್ಲಿ ಶೋಭಾ ಕರಂದ್ಲಾಜೆಯನ್ನು ಇಲ್ಲಿರ್ತಕ್ಕಂಥ ನಾಯಕರು ಏನು ಹೇಳ್ತಾ ಇದ್ದಾರೆ ಅಂದರೆ, ನಮ್ಮ ಮೇಲೆ ಹೇರಿಕೆ ಮಾಡಲಾಗಿದೆ.
S S
ಯಾಕೆ ಹೇರಿಕೆ ಮಾಡಲಾಗಿದೆ ಅಂತಂದರೆ, ಶೋಭಾ ಕರಂದ್ಲಾಜೆ ಅವರು ಇಲ್ಲಿ ಬರೋದು ಇಲ್ಲಿರ್ತಕ್ಕಂಥ ಬಿ ಜೆ ಪಿ ನಾಯಕರಿಗೆ ಒಂದು ಸುತರಾಮ್ ಇಷ್ಟ ಇಲ್ಲ. ಅವರು ಆರ್ ಅಶೋಕ್ ಆಗಿರ್ಬೋದು, ಅಶ್ವಥ್ ನಾರಾಯಣ್ ಆಗಿರ್ಬೋದು, ಇವ್ರು ಯಾರಿಗೂ ಸಹಿತ ಯಾಕೆ ಅಂತಂದರೆ ಅವರು ಹೊರಗಿನಿಂದ ಬಂದಿರತಕ್ಕಂಥವ್ರು ಬೇಕಾಗಿಲ್ಲ, ಬರಲೇಬೇಕು ಅಂದರೆ ಸದಾನಂದ ಗೌಡರೇ ಇರಲಿ, ನಮಗೆ ಹೊಂದಾಣಿಕೆ ಮಾಡ್ಕೊಳ್ಳುವಂತಕ್ಕಂಥ ವ್ಯಕ್ತಿ, ಆದ್ದರಿಂದ ನಮ್ಮ ಪ್ರಭಾವ ಕಡಿಮೆ ಆಗಬಾರ್ದು. ಯಾಕೆ ಅಂತಂದರೆ ಅವು ಶೋಭಾ ಕರಂದ್ಲಾಜೆ ಬಂದರೆ ಅವರು ನೇರವಾಗಿ ಯಶೋ ನಮ್ಮ ಬಿ ಎಸ್ ಯಡಿಯೂರಪ್ಪನವ್ರಿಗೆ ಹತ್ತಿರ ಆಗಿದ್ದಾರೆ, ಅದ್ರ ಅದ್ರ ಮೂಲಕ ಅವರು ಹೈಕಮಾಂಡ್ಗೆ ಹತ್ತಿರ ಆಗಿದ್ದಾರೆ, ಇಲ್ಲಿ ನಮಗೆ ತೊಂದರೆ ಆಗುತ್ತೆ, ಆದ್ದರಿಂದ ಅವಾಯ್ಡ್ ಮಾಡಬೇಕಂತ ಎಷ್ಟು ಸಕಲ ಪ್ರಯತ್ನ ಮಾಡಿದರು, ಆಗಲಿಲ್ಲ. ಕೊನೆಗೂ ಯಡಿಯೂರಪ್ಪನವರು ತಮ್ಮ ಹೇರಿಕೆಯನ್ನು ಇವ್ರ ಮೇಲೆ ಹೇರಿದರು. ಅದಕ್ಕೋಸ್ಕರ ಏನಾಯಿತು ಅಂತಂದರೆ ಶೋಭಾ ಅವರ ಆಯ್ಕೆ ಆಯಿತು. ಈವಾಗ ಶೋಭಾ ಕರಂದ್ಲಾಜೆ ಅವರು ಇಲ್ಲಿ ಸೋಲ್ತದ್ರೆ ಸೋತ್ರೆ ಅದಕ್ಕೆ ಕಾರಣ ಕಾಂಗ್ರೆಸ್ ಅಲ್ಲ, ಅದಕ್ಕೆ ಕಾರಣ ಅಲ್ಲಿರ್ತಕ್ಕಂಥ ಶಾಸಕರು ನಾಯಕರು ಅವರು ಒಳ ಏಟುಗಳನ್ನು ಕೊಡ್ತಾರೆ ನೋಡಿ ಇವಾಗ, ಅದೇ ಬಹಳ ಮುಖ್ಯ ಆಗುತ್ತೆ.
okay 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 sir, ಬಹಳ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರಿ. ಎಸ್, ಹಾಗಾದರೆ ಸಂಸದರ ಸಾಧನೆ ಏನು ಅಂತ ನೋಡೋಣ ನಾವು. ರಿಪೋರ್ಟ್ ಕಾರ್ಡ್ ಏನು ಹೇಳುತ್ತೆ ಅಂದ್ರೆ ಆಯ್ಕೆ ಆಗಿರುವಂತಹ ಸದಾನಂದ ಗೌಡರು ಏನೆಲ್ಲ ಸಾಧನೆಯನ್ನ ಮಾಡಿದ್ದಾರೆ ಅಂತೇಳಿ. ಸೊ ಬಹಳ ಮುಖ್ಯವಾಗಿ ಸದಾನಂದ ಗೌಡರ ಸಾಧನೆಯನ್ನು ನಾವು ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಯಾಕೆಂದ್ರೆ ಯಾಕೆ ಅವರನ್ನ ಗೆಲ್ಲಿಸಬೇಕು ಅಂತೇಳಿ ಅಂದ್ರೆ ಅಲ್ಲಿ ಅವ್ರ ಜಾಗದಲ್ಲಿ ಈಗ ಶೋಭಾ ಕರಂದ್ಲಾಜೆ ಬಂದಿರುವಂತಹ ಹಿನ್ನೆಲೆಯಲ್ಲಿ ಅವರನ್ನ ಯಾಕೆ ಗೆಲ್ಲಿಸಬೇಕು ಅಂತೇಳಿ ಬಹಳ ಮುಖ್ಯವಾಗಿ ಸಾರ್ವಜನಿಕರ ಬಳಕೆಗೆ ಮಿಲಿಟರಿ ಜಾಗದ ಸಮಸ್ಯೆಗೆ ಪರಿಹಾರ ಆಗಿದೆ ಅವರ ಒಂದು ಸಾಧನೆ. ರಾಷ್ಟ್ರೀಯ ಹೆದ್ದಾರಿ ಜೊತೆಗೆ ಔಟರ್ ರಿಂಗ್ ರೋಡ್ ಕಾಮಗಾರಿ ಪೂರ್ಣ ಆಯಿತು ಅವರ ಅಧಿಕಾರದ ಅವಧಿಯಲ್ಲಿ. ಸೊ ಇನ್ನು ಬೆಂಗಳೂರು ಬಳ್ಳಾರಿ ಹೆದ್ದಾರಿಯಲ್ಲಿ ಸ್ಕೈ ವಾಕ್ ನಿರ್ಮಾಣ ಆಗಿದೆ ಆಗಿದೆ. ಇನ್ನು ಬಹಳ ಮುಖ್ಯವಾಗಿ ಹೆಚ್ಚು ಅಪಘಾತ ಆಗ್ತಾ ಇರುವಂತಹ ಏರ್ಪೋರ್ಟ್ ರಸ್ತೆಯನ್ನ ವಿಸ್ತರಣೆ ಮಾಡಿದ್ರು. ಸೊ ಇದು ಒಂದು ಸಾಧನೆ ಕೂಡ. ಜೊತೆಗೆ ಪಿ ಎಂ ಮುದ್ರಾ ಯೋಜನೆ ಆಗಿರಬಹುದು ಅಥವಾ ಪಿ ಎ ಸ್ವನಿಧಿ ಅನ್ನುವಂಥ ಯೋಜನೆ ಕೂಡ ಜಾರಿಗೆ ತಂದರು. ಜೊತೆಗೆ ಆಯುಷ್ಮಾನ್ ಭಾರತ ಯೋಜನೆಗೆ ಹೆಚ್ಚಿನ ಫಲಾನುಭವಿಗಳು ಕೂಡ ಇವರಿಂದ ಪಡೆದುಕೊಂಡ್ರು. ಜೊತೆಗೆ ಸಂಸದರ ಆದರ್ಶ ಗ್ರಾಮ ಯೋಜನೆಯಡಿ ಗ್ರಾಮ ಅಭಿವೃದ್ಧಿ ಕೂಡ ಆಗಿದೆ, ಆಗ್ತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಬಹಳ ಮುಖ್ಯವಾಗಿ ರೈಲ್ವೆ ರಸಗೊಬ್ಬರ ಸಚಿವರಾಗಿ ರಾಜ್ಯಕ್ಕೆ ಜೊತೆಗೆ ದೇಶಕ್ಕೆ ವಿವಿಧ ಸೇವೆಯನ್ನ ಸಲ್ಲಿಸಿದ್ದಾರೆ ಅಂತೇಳಿ ಇಲ್ಲಿನ ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಸೊ ಕೊರೋನಾ ವೇಳೆ ಉತ್ತಮ ಕೆಲಸ ಮಾಡಿ ಜನರಿಂದ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಕ್ಷೇತ್ರಕ್ಕೆ ವಿವಿಧ ಯೋಜನೆಗಳು ಜೊತೆಗೆ ಕಾಮಗಾರಿಗಳ ಪ್ರಗತಿ ಕೂಡ ಸಾಗ್ತಾ ಇವೆ. ಸೊ ಹಾಗಾಗಿ ಇವರ ಸಾಧನೆ ಇದು. ಸೊ ಆದರೂ ಕೂಡ ಅಂದ್ರೆ ಆ ಕ್ಷೇತ್ರದಿಂದ ಎರಡು ಬಾರಿ ಗೆದ್ದರೂ ಕೂಡ ಈ ಬಾರಿ ಅವರಿಗೆ ಅವಕಾಶ ಇಲ್ಲ.
ಇನ್ನು ಬಹಳ ಮುಖ್ಯವಾಗಿ ಸಂಸದರ ಸಾಧನೆಯ ಬಗ್ಗೆ ಕಾಂಗ್ರೆಸ್ ಆಗಿರ್ಬೋದು ಅಥವಾ ಬಿಜೆಪಿಯ ಮುಖಂಡರು ಮಾತನಾಡಿದ್ದಾರೆ. ಅಂದ್ರೆ ಸಾಧನೆ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದ್ಸಾರಿ ಅದನ್ನ ನೋಡ್ಕೊಂಡು ಬಂದ್ಬಿಡೋಣ.
ಸಜ್ಜನಿಕೆ, ಒಬ್ಬ ವಿದ್ಯಾವಂತ ಆ, ಅಭ್ಯರ್ಥಿನ ಕೊಟ್ಟಿದ್ದಾರೆ ಅಂತ ಅನ್ಕೊತಾ ಇದ್ದೀವಿ. ಅವರೇ ಕ್ಯಾಂಡಿಡೇಟೇ ಫೈನಲ್ ಆಗೋ ಥರ ಇದೆ. ಯಾರೇ ಕ್ಯಾಂಡಿಡೇಟ್ ಬಂದ್ರೂ ನಾವು ಈ ಸಾರಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಪಾಲಾಗೋದ್ರಲ್ಲಿ ಸಂಶಯನೇ ಇಲ್ಲ. ಯಾಕೆ ಅಂದರೆ ಇವಾಗ ಆಲ್ರೆಡಿ ನಮಗೆ ಮೂರು ಜನ ಎಮ್ ಎಲ್ ಎಗಳು ನಮ್ಮ ಈ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇದ್ದಾರೆ. ಪುಲಕೇಶಿ ನಗರ ಇರ್ಬೋದು, ಆ, ಹೆಬ್ಬಾಳ ಇರ್ಬೋದು, ಬ್ಯಾಟರಾಯನಪುರ ಇರ್ಬೋದು. ಈ ಪುಲಕೇಶಿ ನಗರ ಒಂದೇ ನಮಗೆ ಒಂದು ಲಕ್ಷ ಮೇಲೆ ಲೀಡ್ ಬರುವಂಥ ಚಾನ್ಸಸ್ ತುಂಬ ಚೆನ್ನಾಗಿದೆ.
ಕೆ ಆರ್ ಪುರಂ ಕ್ಷೇತ್ರ, ಜೈ ಬಸವರಾಜಣ್ಣ. ಏನು ನಮ್ಮ ಕ್ಷೇತ್ರದಲ್ಲಿ ಎಂ ಪಿ ಎಲೆಕ್ಷನ್ ನಡೀತಾ ಇದೆ, ಇದು ಏನು ನಮ್ಮ ಬಸವರಾಜಣ್ಣ ನೇತೃತ್ವದಲ್ಲಿ ನಾವೆಲ್ಲ ನಮ್ಮ ಕೆ ಆರ್ ಪುರಂ ಕ್ಷೇತ್ರದಲ್ಲಿ ಯಾರೇ ಬರಲಿ ನಮ್ಮ ಬಸವರಾಜಣ್ಣ ನೇತೃತ್ವದಲ್ಲೇ ನಾವು ಮಾಡೋದು. ಏನು ನಮ್ಮ ಯಜಮಾನರು ಮಾರ್ಗದರ್ಶನ ಏನಿದೆ, ಆ ಮಾರ್ಗದರ್ಶನ ಪ್ರಕಾರ ಎಲ್ಲ ನಮ್ಮ ಲೀಡರ್ಗಳು ಸಹಮತದಿಂದ ಎಲ್ಲ ನಮ್ಮ ಎಲ್ಲ ಲೀಡರ್ಗಳು ಎಲ್ಲ ಮುಖಂಡರುಗಳು ಹೋದರೆ ಸುಮಾರು ಒಂದು ಎಪ್ಪತ್ತೆಂಬತ್ತು ಸಾವಿರ ಲೀಡಿಂಗ್ ಕೊಡಬಲ್ರಿ ಕೊಡಬಲ್ಲ ಬಲ್ಲ ಬಲ್ಲೆವು ನಾವು. ಏನು ನಮ್ಮ ಸಂದೇಶ ಕೊಟ್ಟಿದ್ದಾರೆ ನಮ್ಮ ಬೈರತಿ ಬಸವರಾಜಣ್ಣ, ತುಂಬ ನೀಟಾಗಿ ವ್ಯವಸ್ಥಿತವಾಗಿ ಏನು ಮೀಟಿಂಗ್ಗಳು ಮತ್ತು ಪ್ರತಿಯೊಂದು ವಾರ್ಡ್ಗಳಲ್ಲೂ ಕಮಿಟಿ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ ಕೆ ಆರ್ ಪುರಂ ಕ್ಷೇತ್ರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.